ಅದಕ್ಕೆ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದಿಲ್ರಿ, ಅಷ್ಟು thanks thank you thank you so much.
ಹಂಗೆ ಹೇಳ್ತಾರ. ನಂಗೆ ಕಾಶ್ಮೀರದಾಗ ಭಾಳ.
Melon ತೊಗೊಂಡು ಬೀಜ ಹಾಕಿದ್ರಲ್ರಿ ತಿಂದಿಂದ, ಅವು ನೋಡ್ರಿ ಎಷ್ಟು ಚಂದ ಹುಟ್ಟ್ಯಾವು. ಈ ಪಾಟ್ನೆ ಒಂದಿಷ್ಟು ಹಾಕಿದ್ರೆ ಇವು ಹುಟ್ಟ್ಯಾವು. ಇಲ್ಲಿ ಇದೊಂದು ಪಾಟ್ನೆ ಹಾಕ್ಯಾರ. ಏನು ದಿನ ರಾತ್ರಿ ಮಕ್ಕೊಂಡೋಗಿ ಲೆಮನ್ ಜ್ಯೂಸ್ ಮಾಡಕತ್ತಾರ. 3 ದಿನ ಆತ್ರಿ ಈಗ ದಿನ ಮೇಲೆ ಮೇಲೆ ಮಾಡಕತ್ತಾರ. ನಾನು ಅದ ಗೀರ್ ಗೀರಿನ ಕಲಂಗರಣ್ಣೆ ಇತ್ತು, ಹಸಿರು ಇದೇ ಇತ್ತು ಅದು.
ಇದು
ಹಂಗ ಇಡು.
ಹಂಗ ನೋಡಿ ಹಂಗ.
ಹಂಗಾಗುತ್ತೆ.
ವಾವ್, ಚಂದ ಬಂತು.
ವಾವ್.
ಭಾಳ ನನ್ನ ಮಾತು ಯಾವ್ದು ಜಾಸ್ತಿ ಕೇಳ್ತಿದ್ದಿಲ್ಲ. ನೀವು ಹಾಕಾಕತ್ತೀನಿ, ಇವ್ರು ಸ್ವಲ್ಪ ಭಾಳ ಚೇಂಜ್ ಆಗ್ಯಾರ, ಬದಲಾಗ್ಯಾರ.
ಈ ಥರ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಿ ಒಂದು ಚಲೋ ಮಾಡಿದ್ರೆ ಬರ್ತಾ ತಗೊಂಬಂದು. Thank you.
Hi ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೇವ್ರಿ. ಈಗ ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡಕತ್ತೀನಿ ರೀ. ಸ್ವಲ್ಪ ಟಿವಿ ಸೌಂಡ್ ಕೊಟ್ಟು ಕಡಿಮೆ ಮಾಡಿ ಹೋಗು. ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡಕತ್ತೀನಿ ಸ್ನೇಹಿತರೆ. ಬೆಳಗ್ಗೆಯಿಂದ ಕೆಲಸ ಎಲ್ಲ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು, ಪೂಜೆ ಮುಗೀತು. ನೋಡ್ರಿ ಭಸ್ಮ, ನಮ್ಮ ಮನೆ ಇದ್ರ ಪೂಜೆ ಭಸ್ಮ. ಪೂಜೆ ಎಲ್ಲ ಆಯಿತು. ಮನ್ವಿತಂದ್ರೆ ಜಳಕನ ಆಯ್ತು ರೀ. ಈಗ ತನಗೊಬ್ಬ ಅವ್ನಿಗೈತಿ ಜಳಕನ, ಅವ್ನ್ಗೆ ಶಿವರ್ನೆ ಮಾಡಿಸ್ಬೇಕಂತ ಅದ್ರ ಹೆದ್ರಾಕತ್ತಾನ. ನಾನು ಹೋಗಿ ಮಾಡ್ಸೊ ಬರ್ತೀನಿ. ನಾಷ್ಟಾಕ ಇದು ಏನು ಅವಲಕ್ಕಿ ಒಗ್ಗರಣೆ ಮಾಡಿಟ್ಟಿನಿ ರೀ, ಇನ್ನೂ ಕಲಸಿಲ್ಲ. ಈಗ ಅವ್ನಿಗೊಬ್ಬವನ್ಗೆ ಜಳಕ ಮಾಡ್ಸ್ಕೊಂಡು ಬಂದು ನಾಷ್ಟಾನ ಕೊಡ್ತೀನಿ. ನಾಷ್ಟ ತಿಂದಮೇಲೆ ಮತ್ತೆ ಮಧ್ಯಾಹ್ನದ್ದು ಕೆಲಸದೆಲ್ಲ ಚಾಲು. ಇವತ್ತು ಮಧ್ಯಾಹ್ನ ಕಡೆಗೆ ರೊಟ್ಟಿ ಅದು ಏನಾದ್ರು ರೊಟ್ಟಿನ ಮಾಡ್ತೀನಿ ರೀ. ಸರಿ ಕಂದ ಅಂತ ಬಾ. ಓಕೆ, ಇವತ್ತಿನ ಡೈಲಿ ಲಾಗ್ ಇರುತ್ತಾ, ಏನೇನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಪ್ಪ ಅಂದರೆ ಮೂವತ್ತು ಇದು ಹೋಗ್ಬಿಟ್ಟೆ ಸ್ನೇಹಿತರೆ. ಅದು ಅಂದ್ರೆ ಅದು ಹಳ್ಳಿತ್ತಲ್ಲ ದೊಡ್ಡದು, ಇಲ್ಲಿವರೆಗೆ ಇತ್ತಲ್ಲ, ನಾ ಇಷ್ಟು ದಿವ್ಸ ಇಟ್ಕೊಂಡಿದ್ದು. ಯಾಕೋ ನಂಗೆ ಅದು ಹಳ್ಳು ಉದುರಿ ಅಸಹ್ಯ ಕಾಣಕತ್ತೈತೆ. ಒಟ್ಟು ಮೂನೆ ಒಟ್ಟು ಐತೆ ಅಂದಂಗೆ ಕಾಣಿಸ್ತಿದ್ದೇ ಇಲ್ಲ. ಹಾಗಾಗಿ ಇದು ನಿಮಗೆಲ್ಲ ಗೊತ್ತಿರ್ಬೋದು, ಇದು ಫಸ್ಟಿಗೆ ಇದ್ದು ಮೂವಟ್ಟು. ಇದು ಕೂಡ 3 ಹಳ್ಳು, ರೆಡ್ಡು ಗ್ರೀನು ವೈಟ್ ಇತ್ತು. ವೈಟ್ ಹೋಗೈತಿ, ಇದ್ರೊಳಗನು 2 ಅದಾವು. ಆದ್ರೆ ಇರಲಿ, ಚಂದ ನನಗೆ ಭಾಳ ಇಷ್ಟ ಆದ ಮೂಗುಬಟ್ಟಿದ್ದು ನೋಡಿರಿ, ಎಷ್ಟು ಚಂದ ಐತೆ ಡಿಸೈನ್. ಆದ್ರೆ ಸದ್ಯಕ್ಕೆ ಇರಲಿ ಅಂತೇಳಿ ಇದನ್ನ ಇಟ್ಕೊಂಡೀನಿ. ಆಮೇಲೆ ಸ್ಟೋನಿನ ಏನು ತೊಗೊಂಡ್ರು ವೇಸ್ಟ ರೀ ಅವು. ಸ್ವಲ್ಪ ಕಪ್ಪಾದವು ಅಂದರೂ ಇಟ್ಕೊಳಕ ಮನ್ಸಾಗೋದಿಲ್ಲ ಅವು, ಐತೆ ಇಲ್ಲ ನಂಗೆ ಅನ್ಸ್ಬಿಡ್ತೈತಿ ಮೂನ್ಯಾಗ. ಈ ಥರ ಗೋಲ್ಡನ್ ತೊಗೊಂಡ್ರೆ ಚಂದ ಅದು. ಸಣ್ಣದು ಇವು ಮೊದಲೆಲ್ಲ ಇಟ್ಕೊತಿದ್ವಲ್ರಿ ಕಾಲೇಜಿಗೆ ಹೋಗೋ ಅಂತ ತೊಗೋಬೇಕಂತ. ಇದು ಬೇಡ,
ಆಲೇದಿದೆ.
ಹಳೇದಕ್ಕಂದ ಸೆಕೆ ಆಗುತ್ತಾ, ಬೇರೆ ತಗೋಗು. ಅದು ಶರ್ಟ್ ತಗೋಗು, ಶರ್ಟ್.
ಯಾಕೆ?
ಹ್ಞೂ,
ಇದು ಬೇರೆ, ಇದು ಸೆಕೆ.
ಶರ್ಟ್ ಶರ್ಟ್ ಟೀ ಶರ್ಟ್ ಅಲ್ಲ, ಶರ್ಟ್. ಆಫ್ ತೊಳು, ಆಫ್ ತೊಳು ಶರ್ಟ್. ಅಲ್ಲಿ ಹೊರಗಿದೆ ನೋಡು, ಒಣ ಹೋಗೋದಕ್ಕಿನ್ನ ಹೊರಗಿದ್ದಂಗಿಲ್ಲ ಅದು ನೋಡು. ಬರ್ರಿ ಈಗ ಏನೇನು ಡೈಲಿ ಲಾಗು ಶೇರ್ ಮಾಡ್ಕೊತೀನಿ.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇದು ಹಾಗೆ ಇಡ್ತಿದ್ನಲ್ಲ ಈ ರ್ಯಾಕ್ನ. ಅವು ಎರಡು ಗ್ರೀನ್ ಕಲರ್ ಮ್ಯಾಟ್ ತರಿಸಿದ್ನಲ್ಲ, ಅವು ಹಾಗೆ ಇದ್ದವು. ಅದಕ್ಕೆ ಇವನ್ನ ಏನಾದರೂ ಯೂಸ್ ಮಾಡ್ಕೋಬೇಕಲ್ಲ ಅಂತೇಳಿ ಈ ಥರ ಐಡಿಯಾ ಮಾಡಿ ಇದನ್ನು ಇಲ್ಲಿ ಹಾಕ್ತೀನಿ ರೀ. ಆದ್ರೆ ಇದು ಎಕ್ಸ್ಟ್ರಾ ಆಗುತ್ತೆ, ದೊಡ್ಡದಾಗತ್ತೆ ರೀ, ಇಷ್ಟುದ್ದ ಎಕ್ಸ್ಟ್ರಾ ಬೀಳುತ್ತೆ. ಕಟ್ ಮಾಡ್ಕೋಬೇಕು, ಬಟ್ ಕಟ್ ಮಾಡೋಕೆ ಕತ್ರಿಗೆ ಕಟ್ ಆಗ್ತಿಲ್ಲ ಇದು, ಯಾಕಂದ್ರೆ ಭಾಳ ದಪ್ಪ ಐತ್ರಿ. ಹಾಗಾಗಿ ಈಗ ಇದನ್ನ ಏನು ಮಾಡೋದಂದ್ರೆ ಒಟ್ನಲ್ಲಿ ಈ ಥರ ಏನಾದರೂ ಮಾಡಿ ಯೂಸ್ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ತೋರಿಸ್ತೀನಿ ನಿಮ್ಗೆ ಏನು ಮಾಡ್ತೀನಿ ಅಂತೇಳಿ. ಚಂದ ಕಾಣತ್ತೆ ಮನೆ ಹಸಿರು ಹಸಿರು.
ಮಮ್ಮಿ,
ಓಪ
ಇದೇನ್ ಮಾಡ್ತಿ?
ಗ್ರಾಸ್ ಮ್ಯಾಟ್ ಅದು. ಇದನ್ನ ಸ್ಟ್ಯಾಂಡ್ ಬಿಡಕ್ಕೆ ಇಡಕ್ಕೆ ಮಾಡ್ತೀನಿ ಅದು ನಂತರ ಅದು ಚಂದ ಕಾಣುತ್ತೆ. ಸುಮ್ಮನೆ ಹೊರಗಡೆ ಹಂಗೆ ಇತ್ತು, ಇದು ವೇಸ್ಟ್ ಆಗತ್ತಿತ್ತು, ಹಾಳಾಗಿ ಹೋಗುತ್ತೆ ಬಿಸಿಲಿಗೆ ಅಂತೇಳಿ ಈ ಥರ ಇಟ್ಟರೆ ಚಂದ ಕಾಣುತ್ತೆ. ತೋರಿಸ್ತೀನಿ ನಿಮ್ಗೆ ಏನೇನು ಮಾಡ್ತೀನಿ ಅಂತೇಳಿ ನೋಡ್ರಿ. ಇಷ್ಟು.
ಮಮ್ಮಿ, ಕತ್ರಿ ಕಟ್ಟು ಮಾಡಕ್ ಬರ್ಲಿಲ್ಲ ಅಂದ್ರ
ಹ್ಞೂ, ಹಿಡ್ಕೊ ಇಲ್ಲಿ, ಇಡ್ತೀನಿ ಹಿಡ್ಕೊ. ಹಾಂ, ಇಷ್ಟು. ಹಾಂ,
ಮಮ್ಮಿ, ಕತ್ರಿ ಕಟ್ ಮಾಡಕ್ ಬರ್ಲಿಲ್ಲ ಅಂದ್ರ ಹಂಗ ಇದು
ಹಂಗೆ ಇಡ್ತೀನಿ ನೋಡಿ, ಹಂಗೆ ಇಡ್ತೀನಿ.
ಹಂಗಾಗುತ್ತೆ.
ವಾವ್, ಚಂದ ಬಂತ.
ವಾವ್.
ಇದನ್ನ ಈಗ ಪುಟಾಣಿ ಒಂದು ಇಲ್ಲೇ ಇಟ್ಬಿಡ್ತೀನಿ, ಆಮೇಲೆ ಸಾಲ್ಟ್ ಒಂದು ಇಲ್ಲಿ ಇಡ್ತೀನಿ.
ವಾವ್.
ತಡಿಪ, ಹಿಂಗೆ ಬೇಡ ತಡಿ, ಒಂಚೂರು ಇನ್ನೊಂಚೂರು ಈ ಕಡೆ ಗೋಡೆ ಬಿಟ್ಟು ಸರ್ಸ್ಕೊಂಡು ಗೋಡೆಗೆ ಹೆಚ್ಚಿ ಇಡೋಣ ಇದನ್ನು. ಅವಾಗ
ಹ್ಮ್.
ಸಾಲ್ಟು ಫಸ್ಟಿಗೆ ಇರಲಿ, ಇದು ಇಲ್ಲಿಗೆ ಬರಲಿ. ಈಗ ಎರಡು ಕೂತ್ವಿಲ್ಲ, ಕುಂದ್ವಾ ಚಂದ ಕಾಣತೈತಿ.
ಮಮ್ಮಿ, ಇನ್ನೊಂದು ತರ ದೊಡ್ಡದಿತ್ತಲ್ಲ.
ಇನ್ನೊಂದು ದೊಡ್ಡದು ವಾಪಸ್ ಮಾಡಿದೆ, ರಿಟರ್ನ್ ಮಾಡಿದೆ. ಎರಡು ಸಣ್ಣ ಅಷ್ಟೇ ಇಟ್ಕೊಂಡೆ ನೋಡಿ, ಚಂದ ಕಾಣತೈತಿ.
ಚಂದ ಕಾಣಕೊಂಡತ್.
ಸ್ನೇಹಿತರೆ, ನಾಷ್ಟ ನೋಡ್ರಿ, ಅವಲಕ್ಕಿ ನಿನ್ನೆ ಸೇವ್ ತಂದಿದ್ರು, ಅವಲಕ್ಕಿ ಸೇವ್ ಹಾಕೊಂಡು ತಿನ್ನತ್ತೀವಿ.
ಮಮ್ಮಿ, ನಾನು ಇವತ್ತು 7 ನ್ಯೂಸ್ ಬನ್ನಿ.
ಹ್ಞೂ ಹ್ಞೂ ಸರಿ,
ಒಂದು.
ಮಸ್ತಾಗ್ಯಾರಿ.
ನಾನು.
ಏನು ಗೊತ್ತ್ರಿ, ಮನ್ಯಾಗ ಕೊತ್ತಂಬರಿ ಇದ್ರೆ ಕೊತ್ತಂಬರಿ ಹಾಕ್ಲೇ ಇಲ್ಲ, ನೆನಪಾಗಲಿಲ್ಲ. ಇವನು ಹಸಿವು ಅಂತ ಕಿರಿಕಿರಿ ಮಾಡತ್ತಿದ್ದ ತಂದು ಭಾಳ.
ಮಮ್ಮಿ.
ಹ್ಞೂ ತಿನ್ನಮ್ಮ. ಈಗ 9 ಆತ್ರಿ, ಯಜಮಾನ್ರು ಬರ್ತಾರೇನ? ಹ್ಞೂ ಬರ್ತಾನಾ? ಹ್ಞೂ
Hair removal cream ಮತ್ತು ಇಷ್ಟು ಒಳ್ಳೆಯ ಸ್ಮೆಲ್ ಇಂಪಾಸಿಬಲ್.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ 12:30 ಐತಿ.
ಮಮ್ಮಿ, ಮಮ್ಮಿ, ಇದೆ ಡನ್ ಡಮ್ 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 ಡಮ್.
ಹೋಪ ಅದು ಗನ್ನ ಡಮ್ ಡಮ್ ಅನ್ನಿಸ್ತೀಯ. ಸರಿ, ಆಟ ಆಡೋಗು. ಇವು ನೋಡ್ರಿ, ಅದು ಟಾಟಾ ಪೇದ್ ಎಷ್ಟು ಚಂದ ಬಾಕ್ಸ್ ಇತ್ತು, ಅದನ್ನ ಕಟ್ ಮಾಡಿ ಏನೋ ಗನ್ ಮಾಡ್ತಾನಂತ.
ಮೊನ್ನೆ ಡನ್.
ಇರೋ ಗನ್ ಬೇಡ ಈಗ, ಮತ್ತೆ ಏನಾರ ಮಾಡೋದು.
ಅದೇನೋ ಲೂಸ್ ಆಗುತ್ತದ.
ಲೂಸ್ ಆಯ್ತಾ? ಇಲ್ಲಿ ನೋಡ್ರಿ, ಇದನ್ನು ನೀಟ್ ಮಾಡಿಟ್ಟಿನಿ, ಹತ್ತಿಲ್ಲ. ಇದು ಒಂದು ಇಷ್ಟೊತ್ತು ಆಟ ಆಡ್ಯಾರ, ಯಾ ಆಕಾರ ಮಾಡಿದಾರೆ ಇದನ್ನು. ಏ ಕಂದ, ಹಿಂಗೆ ಮಾಡ್ಬಿಡಮ್ಮ, ನೀ ಹಾಕದಂದೆ ಮೇಲಿದೊಂದು ಹಾಕದಕ್ಕೆ.
ನಾನು ಮಾಡಲ್ಲ ಮಮ್ಮಿ,
ಇವು ಉಡಾಳದನ್ ಬಿಡಿ ಇವನು ಉಡಾಳ. ಕಟ್ಟಿಂಗ್ ಪ್ಲೇಯರ್ ತೊಗೊಂಡು, ಕತ್ರಿ ತೊಗೊಂಡು, ಏನಿದೆ ನಿನ್ನ ಕೆಲಸ? ಹಾಂ ಮನು, ಭಾಳ ಡೇಂಜರ್ ಅಂತವೆಲ್ಲ ಹಿಡಿಬಾರ್ದು ಮಕ್ಕಳು. ಅಬ್ಬಬ್ಬಾ ಬಿಸಿಲು ನೋಡ್ರಿ, ಪಾದಕ್ಕೆ ಬರ್ದಿ ಹಾಕ್ದಂಗೆ ಆಗತ್ತೆ, ಒಂದು ಹೆಜ್ಜೆ ಇಡೋಕ್ಕಾಗಲ್ಲ ಅಲ್ಲಿಗೆ ಹೋಗಕ್ಕೆ. ಬರ್ರಿ ಈಗ ಅಡುಗೆ ನಡ್ಸೀನಿ ಕೆಲಸನ. ಅಡುಗೆಗೆ ಇವತ್ತು ಮೊಟ್ಟೆ ಗ್ರೇವಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ಇಟ್ಟು ಅಲ್ಲೋ ಕುತ್ಕೊಂಡೀನಿ ನೋಡಿರಿ. ಉಕ್ಕು ಬಂದಿತ್ತು, ಸ್ಪೂನ್ ಇಟ್ಟೋಗಿದ್ದೆ, ಆದರೆ ಚೆಲ್ಲಿಲ್ಲ, ಅಲ್ಲಿಗೆ ನಿಂತೈತಿ. ಇನ್ನೇನು ಅನ್ನ ಆಗಾಕತ್ತೈತಿ. ಈಗ ಸ್ವಲ್ಪ ಮೊಟ್ಟೆ ಗ್ರೇವಿಗೆ ಎಲ್ಲ ತಯಾರಿ ಮಾಡ್ಕೋಬೇಕು. ಇದು ಮುಚ್ಚಳ ಅದಾದಮೇಲೆ ಮುಚ್ತೀನಿ, ಇಟ್ಟೇ ಇರಲಿ ಸದ್ಯಕ್ಕೆ. ಇವತ್ತು ಟೀ ಮಾಡ್ಕೋಬೇಕಂತೇಳಿ ಇದನ್ನ ಇಲ್ಲೇ ಇಟ್ಟೆ ಬೆಳಗಿಂದನ. ಆದರೆ ಇವತ್ತು ನಂಗೆ ಯಾಕೋ ಟೀ ಮಾಡ್ಕೊಳಕ್ಕೆ ಮನ್ಸು ಬರಲಿಲ್ಲ, ಹಾಗಾಗಿ ಬಿಟ್ಟೆ. ಇದಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗತೈತೆ ನನಗೆ. ನಮ್ಮ ತನಂತೂ ಭಾಳ ಇಷ್ಟಪಡ್ತಾನೆ ರೀ. ಎಲ್ಲಿ ಬರ್ತಾನೆ, ಮಮ್ಮಿ ಎಷ್ಟು ಚಂದ ಐತಲ್ಲ, ಮಮ್ಮಿ ಎಷ್ಟು ಚಂದ ಐತಲ್ಲ ಅಂತಾನೆ ಬಂದು ಬಂದು ಇಲ್ಲಿ. ಭಾಳ ಲುಕ್ ಆಗೈತೆ ರೀ ಅದನ್ನ ಅದ್ರ ಮೇಲೆ ಇಟ್ಟಿದ್ದಕ್ಕೆ, ಆ ಸ್ಟ್ಯಾಂಡ್ನ ಈ ಮ್ಯಾಟ್ ಹಾಕಿದ್ದಕ್ಕೆ ಸುಮ್ಮನೆ ವೇಸ್ಟ್ ಆಗಕತ್ತಿತ್ತು. ಏನು ಬೀಳ್ತಿಕಂದ ಅದ್ರ ಮೇಲೆ ಕಾಲಿಟ್ರ ಬಿಡೋದ, ಬಿಡ ಕೈ ಬಿಡ, ಬಿದ್ದೆ ಅಂದ್ರೆ ಕಾಲು ಶಿಸ್ತನು ಹೋಗತ್ತೆ, ಅದು ಮೊದಲ ಉಳುತ್ತ. ಕಸ ಹಾಕಿನ ಒಳ್ಳೆ ನೀನ ಹಾಕ್ಬೇಕಾ ಹೊರಗಡೆ? ಇಷ್ಟು ಕಸ ಮನೋ ಈಗಳಿನಿ.
ಬಿಸಿಲಲ್ರಿ, ಈಗ ಹಣ್ಣು ತರಕ್ಕೆ ಬಂದಿದ್ವಿ. ಯಪ್ಪ, ಸೇಬು ರೇಟ್ ಕೆಜಿ, ಸೇಬು 300 ರೂಪಾಯಿ ಕೆಜಿ ಅತ್ತ. ಸುಮ್ಮ ಏನು ಕರ್ಬೂಜ ತೊಗೊಂಡಿವಿ ರೀ. ಆಮೇಲೆ ಬಂದ್ಬಿಟ್ಟು ಒಂದು ಪಪ್ಪಾಯ ತೊಗೊಂಡು, ಪಪ್ಪಾಯ ಏನಕತ್ ಮನು ಮನು ಸಂಬಂಧ ಪಪ್ಪಾಯ ತೊಗೊಂಡಿರಿ ಒಂದು. ಬಾ ತಿಂದಿಲ್ಲ ಒಟ್ಟ, ನೋಡ್ಬೇಕ್ರಿ ಇವತ್ತು. ತಿಂತಿ ಮತ್ತು ಮನು, ತಿನ್ನಕ್ಕೆ ಬರ್ತೈತಿ ನಿನಗೆ ಗೊತ್ತೈತಿ, ಕಟ್ ಮಾಡಕ್ಕೆ ಬರ್ತೈತಿ, ಎಲ್ಲಕ್ಕೂ ಗೋಣ ಆಗ್ತೀಯಲ್ಲ. ಹಾಂ ಹೋಗೋಣ, let's go. ಇಲ್ಲಿ ನೋಡ್ರಿ, ಇದು ಪೊಲೀಸ್ ಪ್ಯಾಲೇಸ್ ಕಡೆ ರೀ. ಹತ್ ಪೊಲೀಸ್ ಪ್ಯಾಲೇಸ್ ಅದು, ಕ್ವಾರ್ಟರ್ಸ್ ಅಲ್ಲ.
ಸ್ನೇಹಿತರೆ ನೋಡ್ರಿ, ಟೈಮು 1:45 ಐತಿ. ಯಜಮಾನ್ರಿ ಈಗ ಬಂದರು, ಕಲ್ಲಂಗಡಿ ಹಣ್ಣು ತೊಗೊಂಬಂದಾರ. ಇವ್ರಿಗೆ ಹಸಿವು ಆಗೈತಿ, ಯಾಕಂದ್ರೆ ಬೆಳಿಗ್ಗೆ ಇವತ್ತು ದಿನ 9 ಗಂಟೆಗೆ ನಾಷ್ಟ ಮಾಡ್ರೆ ಅವಲಕ್ಕಿ ಅಲ್ರಿ, ಬೇಗ ಹಸಿವು ಆಗತ್ತೆ. ಹಸಿವು ಆಗೈತೆ ಅಂದ್ರೆ ಅವರು ಕಲ್ಲಂಗಡಿ ತಂದು ಕಟ್ ಮಾಡಿ ಕೊಡಾಕತ್ಯಾರ. ಇವನಂತೂ ದೊಡ್ಡ ಯಜಮಾನ ಆಗ್ಬಿಡನ್ರಿ ನಮ್ಮ ತಮ್ಮ. ಏ ಸರಿ ಇಲ್ಲೇ, ಏನು ಕೊಟ್ರು ನಂಗೆ ಕೆಮ್ಮೈತ್ ಅಂತಂದ್ರೆ ನಂಗೆ ಕೆಮ್ಮೈತೆ ಅಂತ ನಿಂತಾನೆ. ಇವತ್ತು ನೋಡ್ರಿ ದಿನ ಎಷ್ಟು ಇಷ್ಟಪಡ್ತೀನಿ ನಾವು. ಇವತ್ತು ಒಂದೇ ಪೀಸ್ ಕೊಡು ಪಪ್ಪ ನನಗೆ, ನಂಗೆ ಕೆಮ್ಮೈತೆ ಅಂತ.
ಒಂದ ಸಾಕ.
ಅಲ್ಲಿ ಪಾನಿಪುರಿಗೆ ಹಂಗೆ ಮಾಡಿದ, ಅಲ್ಲಿ ತಿನ್ನಲಿಲ್ಲ, ಎಲ್ಲದನ್ನ ಹಂಗೆ ಹೇಳ್ತಾನೆ. ಭಾಳ ಜಾಣಾಗೇನ್ರಿ. ಒಂದೊಂದು ಮಕ್ಳಿಗೆ ಹೇಳಿ ಬಿಡ್ಸೋದು ದೊಡ್ಡ ಇದಾಗೈತೆ, ಕಷ್ಟ ಆಗಿರ್ತೈತಿ. ಯಪ್ಪ ನಿಂಗೆ ಕೆಮ್ಮೈತಿ ತಿನ್ಬೇಡ ಅಂತೆ.
ಹೆಂಗೆ ಹಿಂಗೆ ತಿಂತಿ?
ಹಾಂ, ಬೀಜ ತೆಗೆದು ಕೊಡ್ರಿ, ಬಾಯಾಗಿಡ್ರಿ.
ಬೀಜ ತೆಗೆದು
ಮಸ್ತ್ ಐತಲ್ಲ, ಎಷ್ಟು ಚಂದ ಐತಿ ಕಲರ್,
ಚಂದ. ಅರ್ಧ ಇಟ್ಟಿನ, ಅರ್ಧ ಕಡೆ ಆಮೇಲೆ ಚಂದ ಕೆಂಪು
ಕೆಂಪಗ. ಆದ್ರೆ ಗೀರ್ ಗೀರಿನ ಕಲ್ಲಂಗಡಿ ಹಣ್ಣು ಟೇಸ್ಟ್ ಚಲೋ.
ಚಂದ. ಹಾಂ, ಗ್ರೀನ್ ಕಲರ್ ಗಿರಿ ಗಿರಿ ಅಂತ ಅದ ಭಾರಿ ಇರ್ತೈತೆ.
ಇದೇನು ಹಣ್ಣು ಇದು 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 ಏನದು ಇನ್ಸ್ಟಂಟ್ ಅಂತಾರಲ್ಲ, ಹಂಗೆ ಮಾಡಿ ತೊಗೊಂಬರ್ತಾರೆ ಹಣ್ಣು ಇದನ್ನ.
ಹೈಬ್ರಿಡ್.
ಇನ್ಸ್ಟಂಟ್ ಬೇಗ ಹಣ್ಣು ಮಾಡ್ತಾರೆ ಅದನ್ನ. ಇದು ಹೈಬ್ರಿಡ್, ಅದು ಭಾರಿ ಆ ಹಣ್ಣು. ನಮ್ಮ ಮುಂಡ್ರಿಗೆ ಮೊನ್ನೆ ನೋಡಿದ್ರಲ್ಲ, ಮುಂಡ್ರಿಗೆ ಎಲ್ಲಿ ನೋಡಿದ್ರೆ ಅದ ಇತ್ತು. ಒಂದು ದಿವ್ಸ ತಿನ್ಲಿಲ್ಲ ನೋಡು. ಆದ್ರೆ ಅಲ್ಲಿ ಕಲ್ಲಂಗಡಿ ಹಣ್ಣು 2 ದಿನ ಅಡ್ಡಾಡಿದ್ರೆ. ಮೊನ್ನೆ ಮುಂಡ್ರಿಗೆ ಹೋಗಿದ್ವಲ್ರಿ, ಅಲ್ಲಿ ಇದು ಮಾರ್ಕೆಟ್ ಒಳಗೆ ಎಲ್ಲ ಕಲ್ಲಂಗಡಿ ಹಣ್ಣು ಅದ, ಗೀರ್ ಗೀರಿನ ಕಲ್ಲಂಗಡಿ ಹಣ್ಣೇ ಇತ್ತು, ಹಸಿರು.
ಇವು ಇದು
ಇದು ಇತ್ತು, ಅದು ಇತ್ತು, ಅದು ಆಲ್ಮೋಸ್ಟ್ ಇತ್ತು ಅದನ್ನು. ಇದು ಇಲ್ಲ ಅನ್ನಕತ್ತಿಲ್ಲ ನಾನು. ಇಲ್ಲಿ ಬಾಗಲಕೋಟೆ ಮಾರ್ಕೆಟ್ನಾಗ ಎಲ್ಲಿ ತಿರುಗಿದ್ರು ಇವ ಅದಾವ ರೀ.
ಯಾರ ಇದ್ರು ಕೊಟ್ಟು ಕಳ್ಸ್ರಿ ಗ್ರೀನ್ ಕಲರ್.
<laughs> ಮೊನ್ನೆ ಅಲ್ಲಿ ಇದ್ರೂ ತಿಂದು ಬಂದಿಲ್ಲ, ಕೊಟ್ಟು ಕಳ್ಸ್ಬೇಕಂತ. ಈಗ ನಾವು ಮೊಟ್ಟೆ ಗ್ರೇವಿ ಮಾಡಕ್ಕೆ ಸಣ್ಣಗೆ ತರಕಾರಿ ಹೆಚ್ಚದಿತ್ತು ರೀ. ಎರಡನ್ನು ಮೆಣ್ಸಿನ್ಕಾಯಿ, ಸಾರಿ, ಟಮಟೆ ಹಣ್ಣು, ಉಳ್ಳಾಗಡ್ಡಿನ ಹೆಚ್ಚಿನಿ.
ಮುಂಜಾನೆ ಹತ್ತಕ್ಕೆ ಕುಂತಿದ್ದೇನೆ.
ಅಲ್ಲಿ ಮೊಟ್ಟೆನ ಭಾರಿ, ಅಲ್ಲಿ ಮೊಟ್ಟೆನೂ ಕುದ್ದವ್ರಿ, ಅನ್ನನ ಆಗೈತಿ. ಈಗ ನಾವು ಗ್ರೇವಿ ಮಾಡಿಬಿಟ್ರೆ ಆಯಿತು. ಏನು ಕಂದ? ಅಯ್ಯೋ ಅಯ್ಯೋ, ಜ್ಯೂಸ್ ಕುಡಿಯೋದು ನೋಡ್ರಿ. ಹೌದು ಬಿಡ, ಸಾಕು. ಸ್ನೇಹಿತರೆ, ಈಗ ನೋಡ್ರಿ ಎಗ್ ಗ್ರೇವಿ ರೆಡಿ ಆಯಿತು. ಮೊಟ್ಟೆ ಮಸಾಲ ಮಸ್ತಾಗಿ ಮಸ್ತ್ ಆಗೈತಿ. ಊಟ ಸ್ಟಾರ್ಟ್ ಮಾಡಿದ್ವಿ ನಾವು. ಕಟಕ್ ರೊಟ್ಟಿ ಮಸ್ತ್ ಕಟಕ್ ರೊಟ್ಟಿ ಇದ್ದವ್ರಿ. ಇನ್ನೊಂದು 8-10 ಅದಾವನ ಆದ್ವಾ?
ಇನ್ನೊಂದು 4 ಇರ್ಬೇಕು ಭಾಳ.
ಇನ್ನೊಂದು 4 ರೊಟ್ಟಿ ಅದಾವ್ರಿ, ಖಾಲಿ ಮಾಡಿಬಿಡೋಣ.
ಅವ್ರಿಗೆ ಅನ್ನ ಹಾಕೊಟ್ಬಿಡ್ರಿ, ಅದ್ರ ಅನ್ನ ಹಾಕ್ಬಿಡಿ.
ರೊಟ್ಟಿ ಎಗ್ ಗ್ರೇವಿ ಅಂತೀವ್ರಿ.
ನಿಮ್ಮ ಮೊಟ್ಟೆ ಹಾಕಿ
ತಿನ್ನ ಅದು ರೊಟ್ಟಿ ತಿಂತೈತೆ ನೋಡ್ರಿ, ನಾನು ತೋರ್ಸಂತೈತಿ.
ತೋರಿಸ್ತದೆ ಬಂಗಾರಿ. ಇದಕ್ಕೆ ಅನ್ನ ಹಾಕೋಕೆ
ಹಾಂ, ಅನ್ನ ಹಾಕೊಡ್ತೀನಿ. ಅನ್ನ ಉದ್ರುದ್ರಾಗಿ ಸಖತ್ತಾಗಿರೋ ಅನ್ನ
ಮಡಿಕೆ ಒಳಗೆ ಅನ್ನ ಮಾಡೀನಿ ರೀ, ಇದ್ರಾಗ ಮಾಡೀನಿ.
ಮಡಿಕೆ.
ನೋಡಿ ಫ್ರೆಂಡ್, ನಮ್ಮ ಪಪ್ಪ ಈಗ ಚಲೋ ಮಾಡಿದ. ಧೂಳ್ ಎಷ್ಟ್ ಕುಂತ ಅಂಗಡಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಟೇಸ್ಟ್ ಐತಿ.
ಎಷ್ಟಿದ್ದು ಎಲ್ಲ ಕ್ಲೀನ್ ಮಾಡಿದ್ ಪಪ್ಪ. ರಾತ್ರಿ ಒಂದ್ಸಲ ಮಾಡಿದ, ಮತ್ತೆ ಬೆಳಗ್ಗೆ ಒಂದ್ಸಲ
ನೋಡಿ ಫ್ರೆಂಡ್, ನಮ್ಮ ಪಪ್ಪ ಈ ಕೆಲಸ ಮಾಡಕ್ ಕುಂತಾನೆಲ್ಲ.
ಮಾಡಕತ್ತಾನ.
ಮತ್ತೆ ಇದು ಎಲ್ಲ ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಧೂಳಾಗೈತೆ ಇಲ್ಲಿ ನೋಡ್ರಿ ಇಲ್ಲಿ. ಮತ್ತೆ ಇಲ್ಲಿ ನೋಡ್ರಿ.
ಈಗ ರೋಡಿಗೆಲ್ಲ ನೀರು ಹೊಡೆದ್ರಿ, ನೀರು ಹೊಡೆದು ಚಾಗೆಲ್ಲ ರೆಡಿ ಮಾಡಕ್ಕೆ ಇಟ್ಟೀನಿ ರೀ. ಈ ಕಡೆ ಬಿಸಿನೀರು ಕಾಯಿಟ್ಟಿನಿ, ಈ ಕಡೆ ಡಿಕಾಷನ್ ನೀರು ಇಟ್ಟೀನಿ. ಹಾಲು ಇರಲಿಲ್ಲ, ಹಾಲಿನವ್ರಿಗೆ ಫೋನ್ ಮಾಡೀನಿ, ಬಂದರೆ ಒಂದು 5 ನಿಮಿಷ ಅಂತಂದ್ರೆ ಇನ್ನೂ ಬರಿಲ್ಲ. ಈಗ ನಮ್ಮನ್ನು ಹಾಲು ತರಕ್ಕೆ ಹೋಗಿ ನೋಡ್ರಿ. ಅದೇ ಫಸ್ಟ್ ಟೈಮ್ ಡಬಲ್ ರೋಡ್ ಈ ಥರ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಿ ಒಂದು ಚಲೋ ಮಾಡಿದ್ರೆ ಬರ್ತಾ ತೊಗೊಂಬಂದು. Thank you. ಕೆಲಸ ಮಾಡಾಕತ್ರಿ ಮಗ, ಹೆಲ್ಪ್ ಆಗತ್ತ. ಇದೊಂದು ಪ್ಯಾಕೆಟ್ ಹಾಲು ಹಾಕಿ ಚಾ ಮಾಡಿದ್ನ, ಆ ಹಾಲು ಬರ್ತಾವ್ರಿ ನಮ್ಮ ಈಗ ಕಾಯಂ ಕೊಡೋರು ತಂದು ಕೊಡ್ತಾರೆ ಇಲ್ಲಿ. ಅಲ್ಲಿ ಮಟ್ಟ ನಮ್ಮ ಮನೆ ಹೆಲ್ಪ್ ಮಾಡಿದಾರೆ, ಹೌದಿಲ್ಲ ಮನ? ಬಿಸಿಲು ಅದಾರ, ಇನ್ನೂ ಸ್ವಲ್ಪ ಚಾರ್ಜ್ ಮಾಡ್ಕೋಬೇಕು ಇದನ್ನ, ಸ್ವಲ್ಪ ಆಗೈತೆ. ರೆಡಿ ಆತು. ನಮ್ಮ ಮನೆ ಇಲ್ಲೇ ಕೈ ಕಾಲು ಓಡಾಕ ಕೂತಾನ, ಹಿಂಗೆ ಎರಡು ಗೊತ್ತಿಲ್ಲ, ಮುತ್ತಾರ ಕೂಡ ಮಾತು ಹಾಕೋತ ಇಲ್ಲಿ ಕೂತಿದ್ದು ಇಷ್ಟತನ ಇಲ್ಲಿ. ಅಂತ ಇಂತ ಚಾ ಅಂಗಡಿ ಚಲೋ ಮಾಡಿದ್ವಿ ರೀ. 8 ದಿನ ಆತನ, 8 ದಿನ ಬಳಿಕ.
ಸ್ವಲ್ಪ ಬಿಸಿಯಾಗ ಗಾಡ್ಯಾಗಿತ್ತು ರೀ ಬಾಟ್ಲಿ, ಬಿಸಿಯಾಗ ನೀರು ಕುಡಿ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಲಾಗ್ ಕಂಟಿನ್ಯೂ ಮಾಡಾಕತ್ತೇನೆ. ಆ ಟೈಮ್ ಆಗೈತ್ರಿ 11:05 ಆಗೈತಿ, 11:10 ಆಗಕ್ಕೆ ಬಂದೈತಿ. ರಾತ್ರಿ ನಮ್ಮದು ಊಟ ಎಲ್ಲ ಆತ್ರಿ. ಊಟ ಆದಮೇಲೆ ತನು ಮನಗ ಇಲ್ಲೇ ಇದು ಹಾಲ್ನಾಗ ಹಾಸ್ಕೊಟ್ಟೇನಿ ರೀ, ಅಲ್ಲೇ ಮಕ್ಕೋತಾರಲ್ಲ ಅವರು. ಏನೋ ನಿದ್ದೆ ಬಂದಿಲ್ಲ, ಯಾಕಂದ್ರೆ ಮಧ್ಯಾಹ್ನ ಶಿಸ್ತು ನಿದ್ದೆ ಮಾಡಿದ್ದಾರ, ಹಾಗಾಗಿ ಮಾಡಾಕತ್ತೇನಾ? ಹಾಂ ಸರಿ ಬಂತಡಿ. 11 ಗಂಟೆ ಐತ್ರಿ. ಏನಪ್ಪ ಅಂದ್ರೆ ಕೆಲಸ ಎಲ್ಲ ಆತು, ಊಟ ಎಲ್ಲ ಆತು, ರಾತ್ರಿ ಕೆಲಸ ಎಲ್ಲ ಮುಗಿಸಿದ್ರು. ಸರಿ ಕಂದಮ್ಮ, ಸ್ವಲ್ಪ ಆತು ಸರಿ. ಇವ್ರಿಗೆ ಇಲ್ಲಿ ಹಾಸ್ಕೊಟ್ಟೀನಿ, ಇವ್ರಿಬ್ರಿಗೆ ಇಲ್ಲಿ ಮಗ್ಸಾಕತ್ತೀನಿ ರೀ, ಯಾಕಂದ್ರೆ ಈ ಫ್ಯಾನ್ಗಳು ಚಲೋ ಹತ್ತೈತಿ. ಮೊನ್ನೆ ಹೇಳಿದ್ನಲ್ಲ ನಿಮ್ಗೆ, ಹಾಗಾಗಿ ಇಲ್ಲೇ ಮಕ್ಕೋತಾರೆ ಇಬ್ರು. ಹಾಂ ಹೇಳಕಂದ ಇವನೊಂದು ಏನೋ ಆಗತ್ತೇನ್ರಿ. ಹಾಂ ಹೌದಾ, ಎತ್ತಾಕಿನ ಪಪ್ಪ ಅಲ್ಲಿ ಮಕ್ಕೊಂಡಿದ್ರ ರೀ ಅವರು. ಬಾ ಪಪ್ಪ ನಮ್ಮನ್ನ ಎತ್ತಿ ಹಾಕು ಅಂದ್ರು ಇಬ್ರು. ಅದಕ್ಕೆ ಇಲ್ಲಿ ಬಂದು ಎತ್ತಿ ಹಾಕಿದ್ರು ಅವರು. ಇವರು ಏನೇ ನಡ್ಸ್ಯಾರಂತ, ಲೆಮನ್ ಜ್ಯೂಸ್ ಏನು ಮಾಡಕತ್ತಾರಂತ ತನು ಹೇಳ್ದ.
ಮತ್ತಿಲ್ಲ.
ಏನಮ್ಮದು
ಯಾರು ತಿನ್ನೋದನ್ನ? ಹಶ್ವದ ತಿಂದೇನು ಇದು ನೀ ತಿಂದೇನು?
ತಿನ್ ಏನ್ರಿ? ನಾ ತಿನ್ನಕೋಲಿ, ನಂಗೇನು ಮನ್ಯಾಗ ಊಟ ಇಲ್ಲ. ಅದು ಅವತ್ತು ದೋಸೆ ಮಾಡಿದ್ನಲ್ಲ, ಹೆಸರು ದೋಸೆ, ಅವತ್ತು ಮುಗೀತಂದ್ರೆ ಆರ್ಸೋಗಿನ ಗ್ಯಾಸ್ನ ಬಾಜು ಚಾ ಇತ್ತಲ್ಲ, ಚಾದ ಮೇಲೆ ಇದನ್ನ ಇಟ್ಟಿದ್ದೆ ಮುಚ್ಚ ಮುಚ್ಚಿ, ಆ ಬಿಸಿ ಹಂಚಿಗೆ ಅದು ಟಚ್ ಆಗೈತಿ, ಸುಟ್ಟೈತದ ಆ ಥರ.
ಹ್ಞೂ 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 ವೆರಿ ಗುಡ್ ಗುಡ್. ಓಪ
ಮತ್ತೆ ಎಲ್ಲ ತಿನ್ನ.
ಏನು ದಿನ ರಾತ್ರಿ ಮಕ್ಕೊಂಡೋಗಿ ಲೆಮನ್ ಜ್ಯೂಸ್ ಮಾಡಕತ್ತಾರ, 3 ದಿನ ಆತ್ರಿ ಈಗ ದಿನ ಮೇಲೆ ಮೇಲೆ ಮಾಡಕತ್ತಾರ. ನಾನು
ಮಮ್ಮಿ ಪಾಪ ಸೋಸ್ ಮಾಡಕಂತಾರ.
ಹಾಂ ಸೋಸ್ ಮಾಡ್ತಾನೆ, ಯಾಕಂದ್ರೆ ಅದು ಇದು ಉಬ್ಬಾಗಿರ್ತೈತಲ್ಲ, ತೆಗೀರಿ, ಇಲ್ಲ ಚೆಲ್ಲುತ್ತದ ಸೋಸೋದು.
ಹ್ಞೂ
ಯಾಕಂದ್ರೆ ನೀನು ಪಪ್ಪಾಯ ತಿಂದು ಇದಾಗಿತ್ತು ರೀ, ಜಳ ಜಳ ಆಗಿತ್ತು ಅಂತ ಅಂದೆ ನಾ, ಉರಿ ಉರಿ ಅಂದೆ, ಅವಾಗ ಮಾಡಿಕೊಟ್ಟಿದ್ರು. ಇವತ್ತು ಒಟ್ಟು ಲೆಮನ್ ಸುಮ್ಮನೆ ಕೆಡ್ತವಲ್ರಿ ಅಂತೇಳಿ ಮಾಡೋದವ್ರು ಅಲ್ಲ, ತಂಪು ತಂಪಲ್ಲ ದೇಹಕ್ಕೆ,
ವೇಸ್ಟ್ ಆಗದ 5 ರೂಪಾಯಿ ಒಂದು ನಿಂಬೆಹಣ್ಣು ಅದಾವ. ಮತ್ತು ರಾತ್ರಿ ಇಷ್ಟು ಜಳ ಎಷ್ಟು ನೀರು ಕುಡಿದು ನೀರು ಕುಡ್ದಂಗೆ ಅನ್ಸಂಗಿಲ್ಲ.
ಹಾಗಾಗಿ.
ಹಂಗಾಗಿ ಹಂಗಾಗಿ ಹಿಂಗೆ ಮಾಡಾಕತ್ತಾರೆ.
ಸಕ್ಕರೆ ಹಾಕೋ ಬದ್ಲಿ ಬೆಲ್ಲ ಹಾಕಿ ಇನ್ನೂ ಚಲೋ ಆಗತ್ತೆ.
ಮತ್ತು ಮಾನ್ ಬೆಲ್ಲ ಹಾಕೊಟ್ರೆ ನೀನ ಒಂಥರ ಮಾಡಿದೆ, ಕಲರ್ ಬಂತಲ್ಲ ಅದು.
ಹಾಂ ಕಲರ್ ಬಂತ ಖರೆ, ಅದನ್ನ ರೂಢಿ ಹಚ್ಬೇಕು.
ಸ್ವಲ್ಪ ಹಾಕಿನಿಲ್ಲ, ಸಕ್ಕರೆ ಅವಶ್ಯಕತೆ ಇಲ್ಲ ಅದಕ್ಕೆ. ಹುಳಿ ಸ್ವಲ್ಪ ಕಮ್ಮಿ ಆಗು, ಪೂರ್ತಿ ಅಷ್ಟು ಹಾಕಿನಿ.
ಹ್ಞೂ ನೋಡ್ರಿ, ನಾವು ರಾತ್ರಿ ಪಾನಕ ಮಾಡ್ಕೊಂಡು ಕುಡ್ದು ಮಕ್ಕೋತೀವಿ, ಎಲ್ಲರೂ ಮಧ್ಯಾಹ್ನ ಪಾನಕ ಮಾಡ್ತಾರೆ.
ನಮ್ಮ ಮನಸ್ಸು ನಮ್ಗೆ ಒಳ್ಳೇದಿದ್ರೆ ರಾತ್ರಿ ಏನು ಮಧ್ಯಾಹ್ನ, ರಾತ್ರಿ ಆದ್ರೇನು ಮಧ್ಯಾಹ್ನ ಯಾವಾಗಲೂ ಜ್ಯೂಸ್ ಟೆಸ್ಟ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು.
ದೇವರು. ಹ್ಞೂ ಹೌದು ಹೌದು ಬಿಡು, ಹೌದಂತೀನಿ.
ಏನಂತೀರಾ? ಹ್ಞೂ ತಗೋ ಈ ಗ್ಲಾಸ್
ಹ್ಞೂ ತಲೆ ತೊಲ್ರಿ ಅವನ್ಗ ಮೊದ್ಲ.
ತೊಲಿ.
ನೋಡ್ರಿ, ಎಲ್ಲ ಊಟ ಆದ್ಮೇಲೆ ಬಾಂಡೆ ಗಿಂಡೆ ತಿಕ್ಕಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿದ್ದೆ.
ಕುಡಿಯಲ್ಲವ.
ಇವ್ರು ಸ್ವಲ್ಪ ಇಷ್ಟು ಸಹಜ ಇವ್ರು ಮಾಡೋದು, ಒಳ್ಳೆ ತೊಳೆದು ಮಕ್ಕೊಂಬಿಡ್ತೀನಿ.
ಹ್ಞೂ ಇದು ವರ್ಷ ಗ್ಲಾಸ್ ತೊಳೆದಿಟ್ಟು ಬಂದ್ಬಿಡಿ ಇದು. ಹ್ಞೂ
ಹೆಂಗೈತಿ? ಚಲೋ ಮಾಡ್ಯಾನ ಪಾಪ, ಸೂಪರ್ ಆಗೈತ್ಯಾ? ಈ ಕೂಸಿಂದು ಇನ್ನೊಂದು ಹಲ್ಲು ಉದ್ರಾಕತ್ತೈತ್ರಿ ಕೆಳಗಿಂದು,
ಉದ್ರಾಗತೈತೆ, ಅಲ್ಲಿ ಬೀಳಾಕತೈತೆ ಅವ. ಏನು ಮಾತಾಡ್ತಿ? ಉದ್ರಾಕತೈತೆ ಅಂದ್ರೆ ಅದು.
ತಾವಾಗೆ ಇದಾಕಲ್ಲ ಬೀಳಾಕತೈತ್ರಿ ಇನ್ನೊಂದು.
ಮಮ್ಮಿ, ಓ ಮಾಮ, ಹೊಸ ಆಯ್ತಲ್ಲ ಅದು ಈ ಕಡೆ ಬಾಜು ನಾನು.
ಹ್ಞೂ ಹ್ಞೂ ಗೊತ್ತಾತ ಗೊತ್ತ.
ಸುಡಿತ್ ನಾ.
ಎರಡನೇ ಬಾಜು ಅಲ್ಲಿ ಬೀಳಾಕತ್ತೈತ್ರಿ ಇನ್ನೊಂದು ಕೆಳಗಿಂದ.
ಈ ಕಡೆ.
ಕುಡ್ರಿ, ಕುಡ್ದು ಬರ್ರಿ.
ನೀರು ನೀರು ನೋಡ.
ಜಗ್ಗ ಜಳ ಆಗತ್ತ. ನಾನಂತೂ ರೊಟ್ಟಿ ಮಾಡಿದ್ವಿ, ಜಳಕನ ಮಾಡ್ತೀನಿ ಒಳ್ಳೆ.
ನೀವು ಕೊಡ್ರಿ. ಸರಿ,
ಇಲ್ಲಿ ಬರ್ರಿ, ನಿಮ್ಗೆ ಒಂದೇನೋ ತೋರ್ಸೈತೆ ಸ್ನೇಹಿತರೆ. ಬರ್ರಿ, ನೀವು ಬರ್ರಿ ಯಜಮಾನ್ರೆ.
ಬಂದೆ ನೋಡ್ರಿ ಅಪ್ಪ.
ಅಯ್ಯ ಅಲ್ಲಲ್ರಿ, ಇಲ್ಲಿ ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ಮನ್ವಿತ್
ಅಲ್ಲಿ ಗಿಡ ಬಿದ್ದಾನ.
ಅವತ್ತೊಮ್ಮೆ ಮಸ್ಕ್ ಮೇಲನ್ ಪೀಜ ಇದು ತಡ್ರಿ ತೋರಿಸ್ತೀನಿ ಫ್ಲ್ಯಾಶ್ ಹಾಕಿ.
ಗ್ಲಾಸ್ ಹಚ್ಚು.
ಅವತ್ತು ಮಸ್ಕ್ ಮೆಲನ್ ತೊಗೊಂಡು ಬೀಜ ಹಾಕಿದ್ರಲ್ರಿ ತಿಂದಿಂದ, ಅವು ನೋಡ್ರಿ ಎಷ್ಟು ಚಂದ ಹುಟ್ಟ್ಯಾವು. ಈ ಪಾಟ್ನೆ ಒಂದಿಷ್ಟು ಹಾಕಿದ್ರೆ ಇವು ಹುಟ್ಟ್ಯಾವು. ಇಲ್ಲಿ ಇದೊಂದು ಪಾಟ್ನೆ ಹಾಕ್ಯಾರ, ಇಲ್ಲಿ ಇಷ್ಟು ಹುಟ್ಟ್ಯಾವ್ರಿ. ಜಗ್ಗ ಖುಷಿನ ಖುಷಿ ಇವ್ನಿಗೆ, ನಾ ಹಾಕಿದ ಬೀಜ ಹುಟ್ಟ್ಯಾವು, ನಾ ಹಾಕಿದ ಬೀಜ ಹುಟ್ಟ್ಯಾವು ಅಂತೇಳಿ ಕೊಂಡ್ಯಾನ ಮಾಡ್ಯಾನ ಯಜಮಾನ್ರೆ. ಅವ್ನು ತೆಗೆದಲ್ಲಿ ಹೊರಗೆ ಹಚ್ಬೇಕಂತ ನೋಡು ಕರ್ಬೂಜಿ ಗಿಡದ್ದು.
ಹಾಕ್ತಲ್ಲ
ಮಮ್ಮಿ.
ಸೇಫ್ಟಿ ಇಲ್ಲ ಕಂದ ಹೊರಗೆ ಹಾಕಾಕ.
ಪ್ರಾಣಿಗಳ ಶಕ್ತಿ ಭಾಳ ಐತಿ.
ಹೋ.
ಇದು ಇದು ಆ ಬೀಜ ಹಾಕತ್ತಿದ ಕೈ ಜಾಗಲ್ಲಿ ಇನ್ನೊಂದು ಬೆಲಕ್ಕ.
ಹೌದು, ಇನ್ನೊಂದು ಜಾಗ ಇಲ್ಲ ಅದಕ್ಕೆ.
ಐದು ಬೆಲ್ದಾವ ಇನ್ನೊಂದು.
ಇಲ್ಲಿ ಕಂದ ಕರೆಕ್ಟಾಗಿ ಮಣ್ಣ ಕರೆಕ್ಟಾಗಿ ಸೇರಿದ್ವು ಅಂದ್ರೆ ಎಲ್ಲ ಬೆಳಿತಾವು. ಒಂದು ಹಂಗೆ ಎಲ್ಲಾರ ಹೊರಗೆ ಹೋಗಿರ್ಬೇಕು ಅಷ್ಟೇ. ಎಷ್ಟು ಚಂದ ಹುಟ್ಟ್ಯಾವ ನೋಡ್ರಿ. ಆ ಚುಚುಟಿಯಾಗ ಒಂದು ಬೀಜ ಹಾಕಿ.
ಇನ್ನು ಹಸಿ ಬೀಜ ಒಣಗಿಲೇನಿಲ್ಲ, ಹಂಗದ್ರಾಗಿನ ತೆಗೆದ.
ಹಾಂ, ಹಸಿ ಬೀಜ ತಿಂದಿದ್ದು.
ಗ್ರೇಟ್ ಮಗನ.
ದಿನ ತಿಂದು ಸರ್ತಿಗೆ ಹಾಕ್ನೆ ಹಾಕ್ನೆ ಅಂತಿದ್ರು. ನಾ ಬೈದು ಬೈದು ತಡಿಸ್ತಿದ್ದೆ.
ಮಮ್ಮಿ, ತೋರಿಸ್ ನಾನು ಬಿಟ್ಟು.
ಆದ್ರೆ ಅಯ್ಯೋ ಅಯ್ಯೋ, ಹುಡುಗಿ ಬಿದ್ದುಬಿಟ್ಟೈತ್ರಿ ಸೋಫಾ ಮೇಲಿಂದ ಕೆಳಗೆ. ನೋವು ಆಗ್ಬಿಟ್ಟೈತೆ ಅದು. ಕುಕ್ಕರ್ ಹ್ಯಾಂಡಲ್ ಬಡ್ದೈತಿ ಊಟ ಮಾಡುವಾಗ. ಓಪ.
ಸೋಫಾ ಮೇಲಿಂದ ಬಿದ್ದಿಲ್ಲ, ಆ ಸೋಫಾ ಮೇಲಿಂದ.
ಹ್ಞೂ, ನೀ ಸೋಫಾ ಮೇಲಿಂದ ಬಿದ್ದಿ.
ಅವ ಸ್ವಲ್ಪ ಮೇಲೆ ಬಿದ್ದಾನ, ಇವ ಜಾರ್ದು ಬಿದ್ದಾನ.
ಹ್ಞೂ, ಅಲ್ಲಿ ನೋವಾತ ನಿಂಗೆ? ಅಯ್ಯೋ, ಅದು ಈಗ ಹೇಳ್ತೈತೆ ನೋಡ್ರಿ.
ರಾತ್ರಿಯಾಗ ನಿಶಾ ಇರ್ತಾರೆ ಅವರು. ಮನೆ ಹೋದಾಡ್ದ ಹೋದಾಡ. ನನಗೆ ತೋರಿಸ್ಬಾ ಹಾಗೆ ನನ್ನ ಹೆಂಡತಿ ಇದನ್ನ ಕೊಡ್ಸ್ಕೊಂಬಂದಾಳ್ರಿ ಅವತ್ತು.
ಹ್ಞೂ, ಇದು ನೋಡ್ರಿ ಎಷ್ಟು ಚಂದ ಆಗೈತೆ ಅವ್ರಿಗೆ ಕಿವಿಗೆ.
ಅಸಹ್ಯ ಆಗ್ಬಿಟ್ಟಿದ್ದೆ, 6 ತಿಂಗಳಾಗಿತ್ತು ಹೋಗಿ.
ಹ್ಞೂ, ಚಂದ ಆಗೈತೆ.
ಆತ.
ಈ ಕಲ್ಲೆಗೆ ಅದಕ್ಕೆ ಲುಕ್ ಬಂತ. ನಿನ್ನ ಖಾಲಿ ಆಗ್ಬಿಡ್ತಪ್ಪ.
ಹ್ಞೂ, ಮಸ್ತ್ ಆಗೈತೆ ಅದು.
ಗುಡ್. ಕೊಡಮ್ಮನ ಸಾಕು
ಹೋದ ಸರಿ ನಾನೇ ಕೊಡ್ಸಿದ್ದೆ, ಈ ಸಲ ನಾನೇ ಕೊಡ್ಸಿ.
ಮಮ್ಮಿ.
ನಾನು ಕೊಡಲೇ ಇಲ್ಲ ಮಮ್ಮಿಗೆ.
ಹ್ಞೂ, ಯಾವ್ದು ಯಾವ್ದು ಜಾಸ್ತಿ ಇತ್ತು? ನಾ ಅವ್ರು ಕುಡಿತಾರ ಮಾಡಿದೆ, ಅವ್ರು ಯಾವಾಗ ಕುಡಿತಾರೋ ಯಾವಾಗ ಬಿಡ್ತಾರೋ ಗೊತ್ತಾಗಂಗಿಲ್ಲ.
ಹ್ಞೂ, ಕುಡಿದ್ರಲ್ಲ ಇವತ್ತು?
ದೊಡ್ಡ ಗ್ಲಾಸ್ ಮಾಡಿದ್ವಿ, ಕುಡಿದ್ರು.
ಹ್ಞೂ ಹ್ಞೂ, ಕುಡ್ದಿಲ್ಲ ಕಂದ ನೀನು?
ಚೂರು ಹಾಕೋಂಗ
ಇನ್ನೊಂದು ಚೂರು ಹಾಕು.
ಕುಡಿಮ.
ಸ್ನೇಹಿತರೆ, ನಿಮ್ಗೆ totally thanks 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 thank you so much. ಪ್ರತಿಯೊಂದು ನೀವು ಎಷ್ಟು ಸಜೆಷನ್ ಕೊಟ್ಟಿರಿ. ನಾವು ಮನೆ ಸ್ಟಾರ್ಟ್ ಮಾಡಿದಾಗಿಂದ, ನಮ್ಮದು ಯೂಟ್ಯೂಬ್ ಸ್ಟಾರ್ಟ್ ಆಯ್ತು, ಮನೆ ಅಲ್ರಿ, ಯೂಟ್ಯೂಬ್ ನಾವು ಯಾವಾಗ ವ್ಲಾಗ್ ಚಾಲೂ ಮಾಡಿದ್ವು ಅವಾಗಿಂದನೂ ನೀವು ಎಷ್ಟೆಲ್ಲ ಎಷ್ಟು ಸಾವಿರಾರು ಜನ ನೋಡ್ತೀರಿ, ಎಷ್ಟೆಲ್ಲ ಸಜೆಷನ್ ಕೊಟ್ಟಿರ್ತೀರಿ. ಅವನ್ನ ಎಷ್ಟು ನಾವು ಚೇಂಜ್ ಆಗಿ ಗೊತ್ತ್ರಿ. ನಿಜವಾಗಿ ಯೂಟ್ಯೂಬ್ ಬಂದಾಗಿಂದ ಆಲ್ಮೋಸ್ಟ್ ನಮ್ಮದು ನನ್ನ ಲೈಫ್ ಸ್ಟೈಲೇ ಚೇಂಜ್ ಆಗೈತೆ ರೀ ಒಂದೇದಾಗಿ ಹೇಳ್ಕೊಂಡ್ರೆ. ಆಮೇಲೆ ಇವರು ಚೇಂಜ್ ಆಗ್ಯಾರ,
ಚೇಂಜ್ ಅಲ್ರಿ, ನನಗೆ ಕಿರಿಕಿರಿ ಕಿರಿಕಿರಿ ಅಂತ ಭಾಳ ಬಂದ್ ಮಾಡ್ಯಾರ. ನೀವು ಎಷ್ಟು ಒಂದು ಏನಾರ ಒಂದು ಕಮೆಂಟ್ ಹಂಗಲ್ರಿ ಹಿಂಗೆ ಅಂದಿರ್ತೀರಿಲ್ಲ, ನನಗೆ ಹತ್ತಲ್ಲ ನನ್ನ ಸಂಬಂಧ ಅಲ್ಲ, ಇವ್ರ ಸಂಬಂಧ ನೋಡು, ಅವ್ರ ಸಂಬಂಧರ ಮಾಡು ಅಂತೇಳಿ ಕಿಟಿ ಕಿಟಿ ನನಗೆ ಕಿರಿಕಿರಿ ಕೊಡ್ತಾರೆ.
ಆ ಥರ ಐತ್ರಿ. ಆಮೇಲೆ ನಾನು ನನ್ನಂಥ ಸೋಮೇರಿನಾಗ ಯಾರೂ ಇರಲಿಲ್ಲ ರೀ, ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಸೋಮೇರಿ ಇದ್ದೆ ನಾನು. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ದಂಗೆಲ್ಲ ಮತ್ತು ನೀವೆಲ್ಲ ಕೊಡೋ ಪ್ರತಿಯೊಂದು ಸಲಹೆ ಕೊಡ್ತಿರಲ್ಲ, ಯಾವ ವಿಷಯದಾಗ ಅಡುಗೆ ಮನೆ ವಿಷಯ ತೊಗೊಳ್ರಿ, ಮಕ್ಳ ಹೆಲ್ತ್ ವಿಷಯ, ನಂದು ನಾವು ಹೆಣ್ಮಕ್ಳು ನಮ್ಮ ವಿಷಯವಾಗಿ, ಮನೆ ಸಂಸಾರ, ಗಂಡ ಮಕ್ಕಳು, ನಮ್ಮ ಲೈಫ್ ಸ್ಟೈಲ್ ಪ್ರತಿಯೊಂದ್ರಾಗ ನೀವು ಯಾವ ಯಾವ ಥರದ ಯಾವ ಯಾವ ವಿಷಯದಾಗ ಸಲಹೆ ಕೊಟ್ರಿ ಎಲ್ಲವನ್ನು ನಾ ಅಷ್ಟು ನಮಗೆ ಉಪಯೋಗ ಆಗ್ಯಾವು. ಅವನ್ನ ಚೇಂಜ್ ಕೂಡ ಮಾಡ್ಕೊಂಡಿವ್ರಿ ನಾವು. ನೀವು ಹೇಳ್ದೆ ಆಲ್ಮೋಸ್ಟ್ ಅಷ್ಟೊಂದು ಅಷ್ಟು ಸೋಮಾರಿ ಇದ್ರಿ. ನಾನು ಏನು ಅರ್ಲಿ ಮಾರ್ನಿಂಗ್ ಏಳೋದು ಅಭ್ಯಾಸ ನಂಗೆ ಐತ್ರಿ, ಆದ್ರೆ ಎದ್ದು ಮನೆ ಕೆಲಸ ಮಾಡ್ತಿದ್ದಿಲ್ಲ ರೀ ನಾನು. ನಿಜ ಹೇಳ್ತೀನಿ, ನಮ್ಮ ಮನ್ಯಾಗ ನಾನು ಏಳೋದ ಅತಿ ಬೇಗ ಅಂದ್ರೆ 7 ಗಂಟೆ, ಲೇಟ್ ಅಂದ್ರೆ 7 ಗಂಟೆ ಮೇಲೆ ನಾನು ಹೇಳ್ತಿದ್ದಿದ್ದು. ಅಂಥದ್ದು 4 ಗಂಟೆ 4:30ಗೆಲ್ಲ ಹೇಳ್ತಿದ್ದೆ. ಯಾವುದೇ ಯಾವಾಗ ಹೇಳ್ರಿ, ಎಕ್ಸಾಮ್ ಮುಂದಿದ್ದಾಗ, ಎಕ್ಸಾಮಿಗೆ ಹೋದಾಗ ಅವಾಗಷ್ಟೇ ನಾನು ಓದೋ ವಿಷಯದಾಗ ಹಂಗೆ ಏನಾದರೂ ಇದ್ರೆ ಅಷ್ಟೇ ಎದ್ದೇಳ್ತಿದ್ದೆ. ಬಿಟ್ಟರೆ ನಾ ಯಾವತ್ತೂ ಬೇಗ ಎದ್ದಕ್ಕೆ ಅಲ್ರಿ, ಏನೋ ಒಂದು ಮನೆ ಕೆಲಸ ಮಾಡ್ತಿದ್ದಕ್ಕೆ ಅಲ್ಲ. ಅಂಥದ್ದು ನಾನು ಈ ಪೂರ್ತಿ ನಂದು ಇದು ಏನು ದಿನಚರಿ ಅದೆಲ್ಲ ಪೂರ್ತಿ ಚೇಂಜ್ ಆಗಿದ್ದರಿಂದ ಯೂಟ್ಯೂಬ್ ಮಾಡೋಕತ್ತಾಗಿಂದ ಫುಲ್ ಚೇಂಜ್ ಆಗೀನಿ ನಾನು. ಇಷ್ಟು ಬೇಗ ಏಳೋದು ಪ್ರತಿಯೊಂದು ನಾ ಹಿಂಗಿರಲೇ ಇಲ್ಲ. ನಿಜ ಹೇಳ್ತೀನಿ, ಒಂದು 60% ಚೇಂಜ್ ಆಗೀನಿ ನಾನು. ಮೊದಲಿದ್ದಾಗೂ ಈಗಿದ್ದಾಗೂ ಹಂಗಿಲ್ಲ, ಫುಲ್ ಬದಲಾಗೈತಿ ಎಲ್ಲಾದ್ರೂ. ಈಗ ಹೇಳಿದ್ನಲ್ಲ ಎಕ್ಸಾಂಪಲ್, ಅದ ಎದ್ದಕ್ಕೆ ಅಲ್ಲ ನಾನು 7 ಗಂಟೆ ಒಳಗೆ. ಹ್ಞೂ ಹೇಳ್ರಿ.
ಅವ್ರು ಕೊಟ್ಟ ಸಲಹೆಗಳು ಏನೇ ಕೊಟ್ಟಿರ್ತಾರಲ್ಲ ಸಲಹೆಗಳು, ಅದೇನದು ಕಸ್ಬರ್ಗಿ ಕಸ್ಬರ್ಗಿ ಭಾಳ ಜನ ನಿಲ್ಲಿಸ್ಬೇಡ್ರಿ.
ಹಾಂ, ಕಸಬರ್ಗಿ ನಿಲ್ಲಿಸ್ಬ್ಯಾಡ್ರಿ. ಆಮೇಲೆ ಈಗ ಅದು ಮನಿನ ಮೇಕ್ ಓವರ್ ಮಾಡ್ಕೊಂಡೇವಲ್ರಿ ಕಿಚನ್, ಅದ್ರಾಗೂ ಸುಮಾರು ಹೇಳಿದ್ರಿ ಆ ಥರ ಮಾಡ್ರಿ ಈ ಥರ ಮಾಡ್ರಿ ಅಂತೇಳಿ. ನಂಗೆ ತಿಳ್ದಂಗೆ ನಾ ಮಾಡಿರ್ತೀನಿ ರೀ. ಅದು ನೀವು ಇಷ್ಟು ಜನ ನೋಡಿರ್ತೀರಲ್ಲ, ನಿಮ್ಮ ಅನುಭವದ ಮಾತು ನಿಮ್ಗೆ ಗೊತ್ತಿರೋದು ಹೇಳ್ತಿರಲ್ಲ, ಅದು ನಮ್ಗೆ ಅವಾಗ ಸರಿ ಅನಿಸಿ ನಾವು ಚೇಂಜ್ ಮಾಡ್ಕೊಂಡಿದ್ದೈತಿ. ಅಡುಗೆ ಮನೆಗೆ ಭಾಳ ಅಂದ್ರೆ ಭಾಳ ಆಗೈತೆ. ಆಮೇಲೆ ಈ ಮನೆ ಕಟ್ಟುವಾಗಂತೂ ಸಿಕ್ಕಾಪಟ್ಟೆ ಆಗೈತೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗೈತೆ. ನೀವು ಕಮೆಂಟ್ಸ್, ನೀವು ಹಾಕಿರೋ ಕಮೆಂಟ್ಸ್ ಅದರಿಂದ.
ಅವೇನೋ ಡಬ್ಬಿಗಳು ಇಡೋದು ಅಡಿಗೆ ಮನೆಗೆ, ಅಲ್ಲ ಅಡಿಗೆ ಮನೆ ಟೋಟಲಿ ಒಂದು ಡಬ್ಬಿ ಇಡೋ ಮೊದಲು ಮಾಡ್ಯಾಗ ಅಲ್ಲಿ ಅಲ್ರಿ ಅಷ್ಟು ನೀಟಾಗಿ ಹಿಡಿಯೋ ನೋಡ್ರಿ, ಅಷ್ಟು ಬಿಟ್ಟು ಬಿಡೋದು ಹಿಡಿಯೋ ನೋಡ್ರಿ ಅಂತ ಅರ್ಥ ಹಂಗೆ ಹೇಳ್ತಾರೆ.
ಹಾಂ ಹಾಂ ಹಾಂ, ಅದಕ್ಕೆ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದಿಲ್ಲ ರೀ, ಅಷ್ಟು thank you thank you thank you so much.
ನಂಗೆ ಕಸ್ಬರ್ದಾಗ ಭಾಳ Comedy ಆಗ್ಬಿಟ್ಟೈತಿ. ಒಂದು 10-12 ಜನ ಕಮೆಂಟ್ ಹಾಕ್ಯಾರ ಅದಕ್ಕೆ, ಊದ್ ಬಿಡಬಾರ್ದು, ಅಲ್ಲಿ ನಿಲ್ಲಿಸಬಾರ್ದು, ಆಮೇಲೆ ಬಟ್ಟೆ ಹಿಂದ್ಗಡೆ ಹಾಕ್ಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ಶ್ರದ್ಧಾ ಸಿಸ್ಟರ್ ಅಂತ ಇನ್ನೂ ಒಂದು ಸಜೆಷನ್ ಕೊಡ್ತಾನೆ ಇರ್ತಾರೆ ಅವ್ರ ಬಗ್ಗೆ ಅಂತ, ಎಷ್ಟು ಹೇಳಿದ್ರು ಕಡಿಮೆನೆ.
ಹಾಂ ಹಾಂ ಕೊಡ್ತಾರೆ ಅವ್ರಿಗೆ ಕರ್ಟನ್ ಇಲ್ಲ ಡೋರ್ ಹಾಕ್ರಿ ಅಂತ ಹೇಳ್ಯಾರ ದೇವ್ರ ಮುಂದೆ.
ಹ್ಞೂ
ಆಮೇಲೆ ಪಾಟ್ ಹಚ್ಚಿದಾಗ ಅದಕ್ಕೆಲ್ಲ ಹೋಲ್ ಮಾಡ್ಬೇಕ್ರಿ ಅದು.
ಹ್ಞೂ ಬೇರೆ ಕಿತ್ತ ಡೈರೆಕ್ಟ್ ಹಚ್ಚಬಾರ್ದು ಅಂತ ಅದಕ್ಕೊಂದು ತುಂಬ ಸಲಹೆ ಕೊಟ್ರಿ. ನಿಜವಾಗ್ಲೂ ನಮ್ಗೆ ಗೊತ್ತಿರಲಿಲ್ಲ ಕೆಲವೊಂದು, ಯಾಕಂದ್ರೆ ಮೊದಲಿಂದ ಮಾಡ್ಕೊಂಡು ಬಂದವ್ರಲ್ರಿ, ಹೊಲ್ದಾಗ ಕೆಲಸ ಮಾಡೀವಿ, ಬಟ್ ಈ ಥರದ್ದು ಸಿಟಿ ಒಳಗೆ ಗೊತ್ತಿರಲಿಲ್ಲ.
ತಂದು ಬೆಳೆಸಿದ್ದು ಅದೆಲ್ಲ ಗೊತ್ತಿರಲಿಲ್ಲ. ಮನೆ ಮುಂದೆ ಈ ಥರ ಪಾಟ್ ತಂದು ಹಚ್ತಿದ್ದೀವಿ ನಾವು.
ನೆಲದಾಗ.
ಆಮೇಲೆ ಮ್ಯಾಟಿಂದ ನಾ ಗೋಣಿ ಚೀಲ ಹಾಕೋಣ ಜಗಳ ಮಾಡಿ ತೊಗೊಂಬಂದಿದ್ದೀರಿ, ಅದನ್ನ ಚೇಂಜ್ ಮಾಡಿಸಿದ್ರಿ.
ಇವರು ನಾನು ಭಾಳ ನನ್ನ ಮಾತು ಯಾವುದು ಜಾಸ್ತಿ ಕೇಳ್ತಿದ್ದಿಲ್ಲ. ನೀವು ಹಾಕಾಕತ್ತೀನಿ, ಇವ್ರು ಸ್ವಲ್ಪ ಭಾಳ ಚೇಂಜ್ ಆಗ್ಯಾರ, ಬದಲಾಗ್ಯಾರ. ನನ್ನ ಮಾತು ಸ್ವಲ್ಪ ಕೇಳ್ತಾರೆ, <laughs> ನೀವು ಹೇಳ್ತಾರಂತೇಳಿ. ಇಲ್ಲ ಕೇಳಾರಲ್ಲ ಅವರು, ಅವ್ರು ಅನ್ಸಿದ್ದ ಅವ್ರು ಮಾಡಾರ. ಸ್ನೇಹಿತರೆ, ಇದು ನಮ್ಮ ಯೂಟ್ಯೂಬ್ ಜರ್ನಿ ಒಳಗೆ ಆದಂಥ ಇಷ್ಟೊಂದು ಬದಲಾವಣೆಗಳು. ಈ ವಿಡಿಯೋನ ನಾನು ಹತ್ತತ್ರ ಒಂದು ಸುಮಾರು ಒಂದು 10-15 ದಿನಗಳ ಹಿಂದೆ ಮಾಡಿಟ್ಟಿದ್ದೆ. ಬಟ್ ಅದು ಕ್ಲಿಪ್ ಮಿಸ್ ಆಗಿತ್ತು. ಅದು ಅವ್ರ ಯಜಮಾನ್ರ ಮೊಬೈಲ್ ಆಗೈತ್ರಿ, ಸಿಕ್ತು. ಹಾಗಾಗಿ ಇದನ್ನ ಶೇರ್ ಮಾಡಿಕೊಂಡೆ. ಆವಾಗ ಶೇರ್ ಮಾಡ್ಕೋಬೇಕಾಗಿತ್ತು. ಇವೆಲ್ಲ ಯಾವಾಗೆಲ್ಲ ಚೇಂಜಸ್ ಆದವು ಆವಾಗ, ಆದ್ರೆ ಲೇಟ್ ಆಯ್ತು. Thank.